ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಗ್ನಿವೀರ ಏರ್ಫೋರ್ಸ್ ಕಾಲ್ಫಾರ್ಮ್ ಆಗ್ಯಾವ ಸ್ನೇಹಿತರೆ. ವಯಸ್ಸು ಎಷ್ಟೈತಿ, ಯಾವ ಡೇಟಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವು, ಯಾವ ವಯಸ್ಸಿನವ್ರು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಏನು ಕ್ವಾಲಿಫಿಕೇಶನ್ ಆಗಿರ್ಬೇಕು ಅನ್ನೋದು ಒಂದು ವಿಡಿಯೋ ಮಾಡತ್ತೀನಿ ಸ್ನೇಹಿತರೆ. ಯಾರಾದರೂ ಹೊಸಬ್ರು ಇದ್ರೆ ಅಂದ್ರೆ ನಮ್ಮ Instagram, YouTube channel, Facebook follow ಮಾಡ್ರಿ. ಹೊಸ ಹೊಸ ಮಾಹಿತಿಗಳನ್ನು ನಿಮ್ಗೆ ತಲುಪಿಸ್ತೀನಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇದಕ್ಕೆ ನಿಮ್ಗೆ ಏರ್ಫೋರ್ಸ್ ಏನು ಅಪ್ಲಿಕೇಶನ್ ಹಾಕ್ತಿರಲ್ಲ ನೀವು, ಈ ಏರ್ಫೋರ್ಸ್ಗೆ ಪಿ ಯು ಸಿ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ಏಜ್ ಹದಿನೇಳುವರೆಯಿಂದ ಇಪ್ಪತ್ತೊಂದು ವಯಸ್ಸು ಇರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಒಂದು ಒಂದು ಎರಡ್ ಸಾವಿರದ ಐದರಿಂದ ಒಂದು ಏಳು ಎರಡ್ ಸಾವಿರದ ಎಂಟರೊಳಗೆ ಜನಿಸಿರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಅಪ್ಲಿಕೇಶನ್ ಏರ್ಫೋರ್ಸ್ ಯಾವಾಗ ಸ್ಟಾರ್ಟ್ ಅಂದ್ರೆ ಜನವರಿ ಏಳನೇ ತಾರೀಕಿಂದ ಎರಡ್ ಸಾವಿರದ ಇಪ್ಪತ್ತೈದು. ಅದೇ ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಲಾಸ್ಟ್ ಡೇಟ್ ಐತೆ ಸ್ನೇಹಿತರೆ. ಇದ್ರ ನಿಮ್ದು ಆನ್ಲೈನ್ ಆನ್ಲೈನ್ ಫೀಸ್ ಐದುನೂರ ಐವತ್ತು ರೂಪಾಯಿ ಫೀಸ್ ಇರ್ತದೆ, ಚಾನಲ್ ಫೀಸ್ ಸ್ನೇಹಿತರೆ. ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದ್ರೊಳಗೆ ಸೆಕೆಂಡ್ ಪಿ ಯು ಸಿ ಮತ್ತು ಡಿಪ್ಲೊಮಾ ಕಂಪ್ಲೀಟ್ ಆದವರು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಇದ್ರದ್ದು ಎಕ್ಸಾಮ್ ಡೇಟ್ ಕೂಡ ಈಗ ಆಲ್ರೆಡಿ ಬಿಟ್ಟಾರ. ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಕ್ಸಾಮ್ ಇದೆ ಸ್ನೇಹಿತರೆ. ನಿಮಗಿದು ಆಸಕ್ತರು ಅಭ್ಯರ್ಥಿಗಳು ಆ, ಅಗ್ನಿವೀರ ಏರ್ಫೋರ್ಸ್ದು ಬ್ಯಾಚ್ ಸ್ಟಾರ್ಟ್ ಇದೆ ಸ್ನೇಹಿತರೆ, ಬಂದು ಜಾಯ್ನ್ ಆಗ್ಬೋದು. ಇನ್ನೂ ಹೇಳ್ಕೊರಿ, ಈ ಮಾಹಿತಿನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಇದ್ರೊಳಗೆ ಫಿಸಿಕಲ್ ಇರ್ತೈತಿ. ಫಸ್ಟ್ ಎಕ್ಸಾಮ್ ಆದ್ಮೇಲೆ ಫಿಸಿಕಲ್ ಇರ್ತೈತಿ ಸ್ನೇಹಿತರೆ. ಫಿಸಿಕಲ್ ಯಾವ ರೀತಿ ಇರ್ತೈತೆ ಅಂದ್ರೆ ಸಾವಿರದ ಆರುನೂರು ಮೀಟರ್ ಇರ್ತೈತಿ. ಏಳು ನಿಮಿಷ ಒಳಗೆ ಕಂಪ್ಲೀಟ್ ಆಗಬೇಕು ಇದು ಪುರುಷರಿಗೆ. ಮತ್ತು ಮಹಿಳೆಯರಿಗೆ ಇದ ಸಾವಿರದ ಆರುನೂರು ಮೀಟರ್ ಎಂಟು ನಿಮಿಷ ಒಳಗೆ ಕಂಪ್ಲೀಟ್ ಮಾಡ್ಬೇಕು ಸ್ನೇಹಿತರೆ. ಈಗ ಫಸ್ಟ್ ಎಕ್ಸಾಮ್ ಕಡೆ ಸ್ವಲ್ಪ ಗಮನ ಹರಿಸ್ರಿ ಜಾಸ್ತಿ. ಯಾಕಪ್ಪ ಅಂತಂದ್ರೆ ಏರ್ಫೋರ್ಸ್ ಆಗ್ಬೇಕಂತೇಳಿ ಕನಸು ಕಟ್ಟಿದಂಥ ಅಭ್ಯರ್ಥಿಗಳಿಗೆ ಇದು ಒಂದು ಸುವರ್ಣ ಅವಕಾಶ ಐತಿ. ಇದನ್ನು ಸದುಪಯೋಗ ಪಡ್ಕೋಬಹುದು.